ಅಂತೂ ನಾನು ಬಿಟ್ಟ ಬಾಣ ಆ ಶ್ರೀರಾಮನ ಮನೆಯನ್ನು ಒಡೆದು ತಾನು ಪ್ರಾಣ ಬಿಟ್ಟು ಇಂದು ನನ್ನ ಆಸೆ ಫಲಿಸಿತು. ಆದರೆ ಸಿಡಿದೆದ್ದು ನಿಂತ ಆ ಭರತನ ತಲೆಯನ್ನು ತೆಗೆದು ಆ ಅಪರಾಧವನ್ನು ಲಕ್ಷ್ಮಣನ ಮೇಲೆ ಹೊರಿಸಿ ಅವನನ್ನು ಸೆರೆಮನೆಗೆ ಕಳಿಸುವುದೇ ನನ್ನ ಮುಂದಿನ ಗುರಿ. ಶ್ರೀರಾಮ್, ಕಾಡಿನ ದಾರಿ ಹಿಡಿದಿರುವ ನಿಮ್ಮನ್ನು ನನ್ನ ಆಳುಗಳಿಂದ ಹತ್ಯೆ ಮಾಡಿಸಿ ನಿಮ್ಮ ವಂಶವನ್ನು ನಿರ್ವಂಶ ಮಾಡದೆ ಹೋದರೆ ನನ್ನ ಸೇಡಿಗೇನು ಬೆಲೆ?
ಅಣ್ಣ, ಕರೆಕ್ಟ್ ಅಣ್ಣ. ಆ ಭರತ್ ಲಕ್ಷ್ಮಣ ಬರುವ ಮುಂಚೆ ನಾವು ಈ ಊರನ್ನು ಬಿಡುವುದು ಒಳ್ಳೆಯದು. ನಡೆಯೋಣ, ಹೋಗೋಣ.
ಅದೇ ಶರತ್, ಹೋಗೋಣ.
ಮಿಸ್ಟರ್ ಶರತ್, ನೀವು ಹೋಗಬೇಕಾದ ದಾರಿ ನಾನು ತೋರಿಸುತ್ತೇನೆ, ನಿಂತ್ಕೊಳ್ಳಿ.
ಏ ವಜ್ರಕಾಂತ, ನೆನೆಸಿಕೋ ನಿನ್ನ ಮನೆ ದೇವರನ್ನು. ಜೈ ಬಜರಂಗಬಲಿ.
ಅಣ್ಣ, ಅಂತೂ ನಾವು ಕಣ್ಣಿಟ್ಟ ಭೇಟಿ ಮಣ್ಣು ಪಾಲಾಯಿತು.
ಆಯ್ತು, ಹೌದು ತಮ್ಮ, ಹೋಗಿ ಅಣ್ಣ ಅತ್ತಿಗೆರನ್ನು ಕರೆದುಕೊಂಡು ಬರೋಣ ಬಾ.
ಆಗಲಿ ಬಾಣ.
ಹೇ ಭಗವಂತ, ಏನಪ್ಪ ಈ ನಿನ್ನ ಲೀಲೆ ಅಂತೂ ಹುಟ್ಟಿಸಿದ ಜೀವನವನ್ನ ಕಾಪಾಡೋದಕ್ಕಾಗಿ ಎಂತ ಪಡಬಾರ್ದ ಕಷ್ಟವನ್ನೆಲ್ಲ ಕೊಟ್ಬಿಟ್ಟೆ ನನಗೆ. ಅಂತೂ ನಿನ್ನ ದಯೆಯಿಂದ ನನ್ನ ಭಕ್ತಿಗೆ ಮೆಚ್ಚಿ ನನಗೆ ಗಂಡ ಮಗುವನ್ನೇ ದೊರಕಿಸಿಕೊಟ್ಟೆ. ನಿಜವಾಗ್ಲೂ ನಾನೇ ಪುಣ್ಯವಂತಿಯಪ್ಪ. ಈ ನಮ್ಮ ಸಂಸಾರ ಸದಾಕಾಲ ಸುಖ ಶಾಂತಿ ಇರುವಂತೆ ಆಶೀರ್ವಾದ ಮಾಡುತ್ತೆ, ಆಶೀರ್ವಾದ ಮಾಡು.
ನಿಜ ಸೀತಾ, ಅಯ್ಯೋ ಎಂದರೆ ಕಾಪಾಡುತ್ತಾನೆ, ಅಯ್ಯೋ ಎಂದರೆ ಅಯ್ಯೋ ಎಂದವರಿಗೆ ಸರಿಯಾದ ಶಿಕ್ಷೆಯನ್ನು ನೀಡುತ್ತಾನೆ. ಹಾ ಭಗವಂತ ಕತ್ತಲು ಕವಿದ ನಮ್ಮ ಮನೆಗೆ ಇಂದು ಹೊಸ ಬೆಳಕನ್ನು ನೀಡಿದ.
ನಿಜ ಸ್ವಾಮಿ.
ಅಣ್ಣ, ಅಣ್ಣ,
ಏನಾಯಿತು ಲಕ್ಷ್ಮಣ, ಬೇಗ ಹೇಳು.
ನಮ್ಮ ವಂಶಕ್ಕೆ ಮುಳ್ಳಾಗಿದ್ದ ವಜ್ರಕಾಂತ್ ಭರತನನ್ನು ಇಂದು ಬಲಿ ಮಾಡಿ ಬಂದು ಬಿಟ್ಟೆವಣ್ಣ. ಇಂದು ನಮಗೆ ಪರಮಾನಂದವಾಯಿತು ಅಣ್ಣ, ಪರಮಾನಂದವಾಯಿತು.
ನೋಡ್ದ್ಯಾ ಮೈದುನ, ನಾನು ನಿನಗೆ ಅವತ್ತೇ ಹೇಳಿರ್ಲಿಲ್ವಾ ಕಾಲ ದೇವರಿಗೆ ತಕ್ಕ ಉತ್ತರವನ್ನು ಕೊಡುತ್ತೆ ಅಂತ? ಹಿಂದೆ ಹಿರಿಯರು ಒಂದು ಮಾತನ್ನು ಹೇಳಿದ್ರು, ಧರ್ಮ ಹೋಗ್ತಾ ಇರ್ಬೇಕಾದ್ರೆ, ಅಧರ್ಮ ಅಟ್ಟಹಾಸದ ಮೆರಿತಾ ಇರ್ಬೇಕಾದ್ರೆ ಧರ್ಮವನ್ನು ಎತ್ತಿ ಹಿಡಿಯೋದಕ್ಕೆ ಆ ಪರಮಾತ್ಮ ಧರೆಗಿಳಿದು ಬಂದೇ ಬರ್ತೀನಿ ಅಂತ. ಈ ಮಾತು ಸತ್ಯವಾಯಿತು ತಾನೆ?
ಅಮ್ಮ, ಇಂದು ನನಗೆ ಆನಂದವಾಯಿತು. ನಾ ಕಂಡ ಕನಸು ನನಸಾಯಿತು. ಮಕ್ಕಳಿಲ್ಲದ ಕೊರಗುತ್ತಿದ್ದ ನನ್ನ ಸತಿಗೆ ಆ ಭಗವಂತ ಮಕ್ಕಳನ್ನು ಕರುಣಿಸಿದ, ತೊಟ್ಟಿಲನ್ನು ತೂಗಿದ, ಗರತಿಯನ್ನಾಗಿಯೂ ಮಾಡಿದ. ಆತನಿಗೆ ಅನಂತ ಅನಂತ ಶರಣು. ಸೀತಾ, ನೀನು ಬರೇ ಹೆಣ್ಣಲ್ಲ, ಈ ರೈತ ಮೆಚ್ಚಿದ ಮಡದಿ. ಇಂದು ನೋವಿನ ಮೋಡ ಮರೆಯಾಯಿತು, ನಗುವಿನ ಬೆಳಕು ಮೂಡಿತು. ಹೋದ ಈ.